ಆಕಳ ಹಾಲ ನೆಲಿಲ್ಲದಿಂಡಕೊಂಡು.
ಹಸಿದಣ ಯಾಕೋ ನಂದು ತಲೆನೂ ಬಿಟ್ಟಂಗ ಆಗತ್ತದ.
ಏನಾಗಿದ್ರಿಪ್ಪ?
ಈಗ
ಹ್ಯಾಂಗ ಬಿಟ್ಟದ್ರಿ ತಲಿ?
ಮಾಳಿಂಗರಾಯ ಮುತ್ಯಾನ ಬಲ್ಲಿ ಇದ್ದುದು ಕುದುರೆ ಹೆಸರು ದೀಪಕ್ ಎಂಬ ಕುದುರೆ ಇತ್ತು.
ಹೌದು ಹೌದು.
ಸಿದ್ಧಾಟಿಗ ಹ್ಯಾಂಗ ನನ್ನ ಸಿದ್ಧ ಮುತ್ಯನ ಮಕ್ಕಳ ಬಳಿ ಇದ್ದಂತ ಕುದುರೆ ಹೆಸರು ಕೇಳಿದಿ ನೋಡು.
ಹೌದು.
ಮಾಳಿಂಗರಾಯ ಮುತ್ಯನ ಬಳಿ ಇದ್ದಂತ ಕುದುರೆ ಹೆಸರು ದೀಪಕ್ ಎಂಬ ಕುದುರೆ ಇತ್ತು.
ಹೌದು.
ಮಾಳಿಂಗರಾಯ ಮುತ್ಯನ ಗುರು ಇದ್ದಂತ ಬೀರದೇವರ ಬಳಿ ಕುದುರೆ ಇತ್ತ ಏನ ಇಲ್ಲೋ?
ಹೌದು ಹೌದು.
ಒಂದು ವೇಳೆ ಕುದುರೆ ಇತ್ತಂದ್ರೆ ಆ ಕುದುರೆ ಹೆಸರು ಏನು?
ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ನೀ ಎಲ್ಲಿ ಕೇಳ್ತಿ ನಾನು ಅಲ್ಲೇ ಕೇಳ್ತಾನೆ.
ಹೌದು ಹೌದು.
ನೋಡೋಣ, ಯಾಕಂದ್ರ ಮುದುಕನ ತಲೆ ಬಿಟ್ಟದ ಏನೋ ಸುದ್ದದ ಪರೀಕ್ಷೆ ಇವತ್ತ.
ಹೌದು ಹೌದು.
ಹೇಳು.
ಬರ್ಲಿ. ಮಲಿಯಿಲ್ಲದೆ ಆಕಳ ಹಾಲ ನೆಲೆಯಿಲ್ಲದಿಂಡಕೊಂಡು ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡೋ. ಪಂಚಾಮೃತದ ಅಡಗಿಯ ಬಿಟ್ಟು ಗಡಗಿನೇ ಉಂಡೋ.
ಮನಿಲ್ಲದ ಆಕಳ ಹಾಲ ನೆಲಿಲ ಹಿಡಕೊಂಡು, ಮನಿಲ್ಲದ ಆಕಳ ಹಾಲ ನೆಲಿಲ ಹಿಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು.
ನೀರ ಇಲ್ದೆ ಬಾಯಾಗ ಹೋಗಿ, ನೀರ ಇಲ್ದ ಬಾಯಾಗ ಹೋಗಿ.
ಮನಿ ಇಲ್ಲದ ಆಕಳು ಯಾವುದು? ಇಲ್ಲಿ ಹಾ
ಮಲಿ ಇಲ್ಲದ ಆಕಳ ಹಾಲ ಬೇಕಲ್ರಿಪ್ಪ ಮತ್ತ.
ಶ್ರೇಷ್ಠವಾದಂತ ಅರಿವಿನ ಜನ್ಮ ಅಂತೇಳಿ ಮಹಾತ್ಮರ ಕರೆದಾರ. ಇದು ಮನುಷ್ಯ ಜನ್ಮಕ್ಕೆ ಅರಿವಿನ ಜನ್ಮ ಅಂದಾರ.
ಹೌದಾ?
ಲಕ್ಷ ಚೌರಾಶಿ ಜೀವರಾಶಿ ಒಳಗ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರದ ತೊಂಬತ್ತೊಂಬತ್ತು ಯವನಿ ತಿರಿ ತಿರುಗಿನ ಈ ಜನ್ಮಕ್ಕೆ ನಾವು ನೀವು ಬಂದಿದ್ದೆವು.
ಹೌದು
ಮಹಾತ್ಮರಂದಾರ ಇದಕ್ಕೆ ಅರಿವಿನ ಜನ್ಮ ಅಂತೇಳಿ.
ಹೌದು
ಶ್ರೇಷ್ಠವಾದಂತ ಅರಿವಿನ ಜನ್ಮಕ್ಕೆ ನೀ ಹುಟ್ಟಿದೆಪ್ಪ. ಇದು ಹಿಂದಿನ ಜನ್ಮದ ಕರ್ಮದ ಅಜ್ಞಾನ ಬೆನ್ ಹತ್ಯಾದ.
ಹೌದು ಹೌದು.
ಶ್ರೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ ಅನ್ನೋದು ಮನಿ ಇಲ್ಲದ ಆಕಳದ.
ಆಹಾ.
ಆ ಆಕಳ ಬೆನ್ನ ಹತ್ತದೆ ಅಂದ್ರೆ ನಿನಗ ಹಾಲು ಸಿಗುತ್ತದ ಜ್ಞಾನದು.
ಹೌದು ಹೌದು.
ಆ ಹಾಲ ಉಂಡಿ ಅಂದ್ರೆ ಈ ಜನ್ಮಕ್ಕೆ ನೀವು ಹುಟ್ಟೋದಕ್ಕೆ ಸ್ವಾರ್ಥಕ್ಕಾಗುತ್ತದ ಅಂತ ಹೇಳ್ತಾರೆ.
ಹೌದು ಹೌದು.
ಆ ಆ ಹಾಲು ನೀವು ಉಂಡಿ ಅಂದ್ರ ಅದಕ್ಕಾಗಿ ಹೇಳ್ತಾರ, ಗುರು ಸೇವಾ ಸಿಗುವುದು ದುರ್ಲಭ, ಸಿಕ್ಕರ ಬಹುಲಾಭ.
ಸ್ವಾರ್ಥಕ್ಕೆ ಆಗ್ತದ. ಹೌದು ಹೌದು.
ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ.
ಹೌದಾ?
ಈ ಮನುಷ್ಯ ಜನ್ಮಕ್ಕೆ ನಮಗ ನಿಮಗ ಸಿಗಬೇಕಂದ್ರ ಮೊದಲ ದುರ್ಲಭದ.
ಹೌದು.
ಏನೋ ಸುಕೃತದ ಪುಣ್ಯ ಇತ್ತಂದ್ರ ಆ ಮಲಿ ಇಲ್ಲದ ಆಕಳ ಹಾಲು ನಮಗೂ ದೊರಕುತ್ತದ, ನಿಮಗೂ ದೊರೀತದ.
ಹೌದು ಹೌದು.
ಆ ಹಾಲು ಉಳ್ಬೇಕು.
ಹೌದಾ?
ನಾ ಯಾರು, ಎದಕ್ಕಾಗಿ ಬಂದಿದ, ಏನ ಮಾಡಿಲಗತ್ತಿದ, ಎಲ್ಲಿ ಹೋಗಿ ಮುಟ್ಟಬೇಕಾಗ್ಯದ. ಇದು ಮೂಲ ಹುಟ್ಟಿನ ಗುಟ್ಟದ.
ಹೌದು ಹೌದು.
ಇದು ತೋರ್ಸವ ಯಾರು?
ಯಾರು?
ಅದೇ ಮಲಿ ಇಲ್ಲದ ಆಕಳ.
ಹಾ ಹಾ.
ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ.
ಹೌದು ಹೌದು.
ಹೇಳ್ರಿ.
ನೀರ ಇಲ್ದೆ ಬಾಯಾಗ ಹೋಗಿ, ನೀರ ಇಲ್ದ ಬಾಯಾಗ ಹೋಗಿ ಜಳಕ ಮಾಡಿಕೊಂಡು ಅರಿಬಿ ಅಂಚುಟ್ಟಿ ಇಲ್ಲದೆ ಮಡಿ ಒಂದು ಉಟ್ಟುಕೊಂಡು ಅಮಾಸಿ ದಿನ ರಾತ್ರಿ ಬಾರದಾಗ ಚಂದ್ರಮ ಕಂಡ ಮಲಿ ಇಲ್ಲದೆ ಆಕಳ ಹಾಲ ನೆಲಿದ ಹಿಂಡ್ಕೊಂಡು ಪಂಚಾಮೃತದ ಅಡಿಗಿನ ಬಿಟ್ಟು ಗಡಿಗಿನೇ ಉಂಡೋ ಪಂಚಾಮೃತದ ಅಡಿಗೆಯ ಬಿಟ್ಟು ಗಡಿಗಿನೇ ಉಂಡೋ.
ಮನೆಯಿಲ್ಲದ ಆಕಳ ಹಾಲ ನೆಲೆಯ ಹಿಡಕೊಂಡು, ಮನೆಯಿಲ್ಲದ ಆಕಳ ಹಾಲ ನೆಲೆಯ ಹಿಡಕೊಂಡು, ಪಂಚಭರತದ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು.
ನೂರ ಒಂದು ಮಕ್ಕಳ ಹಡದು, ನೂರ ಒಂದು ಮಕ್ಕಳ ಹಡದು ಲಗ್ನ ಮಾಡಿಕೊಂಡು ಲಗ್ನದೊಳಗ ಇಗ್ನ ಬರಾನ ಉಳುಕಿ ಮಾಡಿಕೊಂಡು ಉಳುಕಿ ಹೆಂಡತಿ ಉಪ್ಪದ್ರಕ್ಕಾಗಿ ಉಪ್ಪಸ ಮಾಡಿಕೊಂಡು ಇವ ಉಳುಕಿ ಹೆಂಡತಿ ಉಪ್ಪದ್ರಕ್ಕಾಗಿ ಉಪ್ಪಸ ಮಾಡಿಕೊಂಡು ಮಲಿ ಇಲ್ಲದೆ ಆಕಳ ಹಾಲ ನೆಲಿಲ್ಲದ ಹಿಡಕೊಂಡು ಪಂಚಾಮೃತದ ಅಡಿಗಿನ ಬಿಟ್ಟು ಗಡಗಿನೇ ಉಂಡು. ಪಂಚಾಮೃತದ ಅಡಿಗೆಯ ಬಿಟ್ಟು ಗಡಗಿನೇ ಉಂಡು.
ಮಲಿಲ್ಲದ ಆಕಳ ಹಾಲ ನೆಲಿಲ ಹಿಡಕೊಂಡು, ಮಲಿಲ್ಲದ ಆಕಳ ಹಾಲ ನೆಲಿಲ ಹಿಡಕೊಂಡು, ಪಂಚಾಮೃತ ಅಡಗಿನ ಬೇಕು ಗಡಗಿನ ಓಟು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಓಟು.
ಮಡದಿ ಮಕ್ಕಳು ತೀರಿ ಹೋದ ಮೇಲ, ಮಡದಿ ಮಕ್ಕಳು ತೀರಿ ಹೋದ ಮೇಲ ಮನಿ ಒಂದು ಕಟ್ಟಗೊಂಡು ಮನಿಯ ಒಳಗ ಶನಿಯ ಸೇರ್ಬಾರ್ದಂತ ಮುಳ್ಳ ಬಡ್ಕೊಂಡು ಮುಳ್ಳಿನೋಳು ಕಳ್ಳ ಕುಂತನಂತ ಕತ್ಲೆಗೆ ಹಿಡ್ಕೊಂಡು ಮುಳ್ಳಿನೊಳಗೆ ಕಳ್ಳ ಕುಂತನಂತ ಕತ್ಲೆಗೆ ಹಿಡ್ಕೊಂಡು ಮಲಿ ಇಲ್ಲದೆ ಆಕಳ ಹಾಲ ನೆಲಿಲ್ಲದ ಹಿಡ್ಕೊಂಡು ಪಂಚಾಮೃತದ ಅಡಿಗಿನ ಬಿಟ್ಟು ಗಡಗಿನೇ ಉಂಡು. ಪಂಚಾಮೃತದ ಅಡಿಗೆಯ ಬಿಟ್ಟು ಗಡಗಿನೇ ಉಂಡು.
ಮನೆಯಿಲ್ಲದ ಆಕಳ ಹಾಲ ನೆಲೆಯಿಲ್ಲ ಹಿಡಕೊಂಡು, ಮನೆಯಿಲ್ಲದ ಆಕಳ ಹಾಲ ನೆಲೆಯಿಲ್ಲ ಹಿಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಓಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಓಡು.
ಸುದ್ದಿ ಕೇಳಿ ಸುಡುಗಾಡಕ್ ಹೋಗಿ, ಸುದ್ದಿ ಕೇಳಿ ಸುಡುಗಾಡಕ್ ಹೋಗಿ ದೇವಿಗೆ ಬಡ್ಕೊಂಡು ದೆವ್ವಿನವ್ವ ಇವ ಯಾರವ್ವ ಅಂತ ಟೊಂಕಿಗೆ ಕಟ್ಟಗೊಂಡು ಅಲ್ಲದವ್ರ ಅವಘಡಾಗಿ ಹೋಯ್ತು ಇಲ್ಲದ ಮಾಡಿಕೊಂಡು.
ಪಂಚಮಹಾಭೂತದ ಶರೀರದೊಳಗ ದೆವ್ವ ಯಾವದದ?
ಹೌದಾ? ಯಾವ್ದಾದ್ರಿಪ್ಪ ದೆವ್ವ?
ಮನುಷ್ಯ ಎಂಬುದು ದೆವ್ವದ. ಪರಮಾತ್ಮ ಸಚ್ಚಿದಾನಂದ ರೂಪ, ಅವನಿಗೆ ಆನಂದವೂ ಇಲ್ಲ, ಅವನಿಗೆ ದುಃಖವೂ ಇಲ್ಲ.
ಹೌದು ಹೌದು.
ಅವ ಸದಾನಕಾಲ ಸ್ಥಿರದಲ್ಲೇ ಅದಾನ.
ಹೌದು ಹೌದು.
ಖರೆ ನೀ ಮನುಷ್ಯನ ಬೆನ್ನ ಹತ್ತಬೇಡ, ಮನಸ್ಸು ಹೇಳದಂಗ ಕುಣಿಬೇಡ.
ಹೌದು ಹೌದು.
ಅದು ಬಹಳ ಬೆರಿಕಿ ದೆವ್ವ ಅದ. ಆ ದೆವ್ವಿನ ಟಕ್ಕಿಗೆ ಬಿದ್ದೆ ಅಂದ್ರೆ ನಿನಗೆ ಯಾವಾಗ ಖಡ್ಡಾದಾಗ ಒಗಿತದ ಗೊತ್ತಾಗಂಗಿಲ್ಲ.
ಹೌದು ಹೌದು.
ಹೆಂಗ?
ಸುದ್ದಿ ಕೇಳಿ ಸುಡುಗಾಡಕ್ ಹೋಗಿ, ಸುದ್ದಿ ಕೇಳಿ ಸುಡುಗಾಡಕ್ ಹೋಗಿ ದೇವಿಗೆ ಬಡ್ಕೊಂಡು ದೇವಿನವ್ವ ಇವನ್ಯಾರವ್ವ ಬಂಕಿಗೆ ಕಟ್ಟಿಕೊಂಡು ಅಲ್ಲದವರಿಗೆ ಅವಘಡ ಹೋಯ್ತು ಇಲ್ಲದ ಮಾಡಿಕೊಂಡು. ಮಲಿ ಇಲ್ಲದೆ ಆಕಳ ಹಾಲ ನೆಲಿಲ್ಲದ ಹಿಂಡಕೊಂಡು ಪಂಚಾಮೃತದ ಅಡುಗಿನ ಬಿಟ್ಟು ಗಡಗಿನೇ ಉಂಡು. ಪಂಚಾಮೃತದ ಅಡುಗೆಯ ಬಿಟ್ಟು ಗಡಗಿನೇ ಉಂಡು.
ಮಲಿಲ್ಲದ ಆಕಳ ಹಾಲ ನೆಲಿಲ್ಲ ಎನಕೊಂಡು, ಮಲಿಲ್ಲದ ಆಕಳ ಹಾಲ ನೆಲಿಲ್ಲ ಎನಕೊಂಡು, ಪಂಚಾಮೃತದ ಅಡಗಿನ ಬೇಟು ಗಡಗಿನ ಉಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು.
ಧ್ವರಿಯಾಳ ನನ್ನ ಮಂದಲಪುರ, ಧ್ವರಿಯಾಳ ನನ್ನ ಮಂದಲಪುರ ಕೂಸಾಗಿ ನಡ್ಕೊಂಡು ತಂದಿ ಬಳಸಿದ್ದನ ಪಾದಿಗೆ ಗಟ್ಟಾಗಿ ದುಡ್ಕೊಂಡು ಗುರು ಅಮಲ್ವನ ಮಾಡಿರೋ ಪದಗಳು ವೈರಿ ಹೊರಗ ಗುಂಡು. ಗಂಡ ಮದುವನ ಹಾಡಿರೋ ಪದಗಳು ವೈರಿ ಹೊರಗ ಗುಂಡು. ಮಲಿ ಇಲ್ಲದೆ ಆಕಳ ಹಾಲ ನೆಲಿಲ್ಲದ ಹಿಂಡಕೊಂಡು ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು. ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು.
ಮನೆಯಲ್ಲದ ಆಕಳ ಹಾಲ ನೆಲಿಲ್ಲ ಎನಕೊಂಡು, ಮಲಿಲ್ಲದ ಆಕಳ ಹಾಲ ನೆಲಿಲ್ಲ ಎನಕೊಂಡು ಪಂಚಾಮೃತ ಅಡಗಿನ ಬೇಕು ಗಡಗಿನ ಉಂಡು. ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು.
ಧೊರಿಯಾಳ ನನ್ನ ಕುಂಬಾರಿ ಊರ, ಧೊರಿಯಾಳ ನನ್ನ ಕುಂಬಾರಿ ಊರ, ಕೂಸಾಗಿ ನಡ್ಕೊಂಡು ತಂದಿ ಸಿದ್ದನ ಪಾದಿಗೆ ಗಟ್ಟಾಗಿ ದುಡ್ಕೊಂಡು ಗುರುವ ಮಗನ ಹಾಡಿರ ಪದಗಳು ವೈರಿ ಹೊಲಗೆ ಗುಂಡು ದನ್ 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 ದನ್. ಗಂಡ ಮಗನ ಹಾಡಿರ ಪದಗಳು ವೈರಿ ಹೊಲಗೆ ಗುಂಡು. ಮಲಿ ಇಲ್ಲದೆ ಆಕಳ ಹಾಲ ನೆಲೆ ಇಲ್ಲದಿಟ್ಟುಕೊಂಡು ಪಂಚಾಮೃತದ ಅಡಿಗಿನ ಬಿಟ್ಟು ಗಡಗಿನೇ ಉಂಡು. ಪಂಚಾಮೃತದ ಅಡಿಗಿನ ಬಿಟ್ಟು ಗಡಗಿನೇ ಉಂಡು.
ಮಲಿಲ್ಲದ ಆಕಳ ಹಾಲ ನೆಲಿಲ್ಲ ಎನಕೊಂಡು ಮಲಿಲ್ಲದ ಆಕಳ ಹಾಲ ನೆಲಿಲ್ಲ ಎನಕೊಂಡು ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು. ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು.
ಹೇಳ್ತಾರ ಮಹಾತ್ಮರು, ಆತ್ಮ ಸುದ್ದಿಲ್ಲದೆ ವೇದಾಂತ ಓದಿದ್ರು ಫಲವೇನಯ್ಯ, ವಚನದ ರಾಶಿ ಹರಿಸಿದ್ರು ಫಲವೇನಯ್ಯ, ಶಾಸ್ತ್ರ ಮತಿಸಿದ್ರು ಫಲವೇನಯ್ಯ.
ಏನ್ ಹೇಳ್ತಾರಪ್ಪ? ಆಹಾ, ಹೌದು ಹೌದು ಹೌದು,
ನಮ್ಮಂತ ವೇಷಡಾಮಿಕರು ಮಾಡುವ ಭಕ್ತಿಗೆ ಹೊಳಿಯಲ್ಲಿ ಹುಳಿ ತೊಳೆದಂತೆ ನಮ್ಮಂತ ಏಷಡಾಂಬಿಕರು ಮಾಡುವ ಭಕ್ತಿಗೆ ಹೋಗಿಸಿದ್ದ ಮುತ್ಯ ಒಲಿ ಅಂದ್ರೆ ಹ್ಯಾಂಗ ಒಲಿತಾನಯ್ಯ?
ಆಹಾ, ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ನೋಡ್ರಿ ಎಂತ ಮಾತು ಹೇಳ್ತಾರ ಮಹಾತ್ಮರು.
ಹೌದು
ಎಲ್ಲ ಡಾಂಬಿಕದ, ಯಾವ ನಿಜವಾದ ಭಕ್ತನವ ತೋರ್ಸಂಗಿಲ್ಲ.
ಹೌದು ಹೌದು ಹೌದು
ಗಾಡಿ ಮ್ಯಾಗ ಹೊಂಟಿರ್ಬೇಕು, ಕಾಲಾಗ ಚಪ್ಪಲ, ಮೈ ಮ್ಯಾಗ ಟಾರ್ಚರ್ವಿ, ಹೋಗ್ಸಿದ ಮುತ್ತಿನ ಗುಡಿ ಮುಂದೆ ಹೊಂಟ್ರಂದ್ರ ಒಂದು ಎಡಕೈಯ ಗಾಡಿ ಹಿಂಗ್ ಮಾಡೋದು, ಇದು ಭಕ್ತಿ.
ಹೌದು ಹೌದು ಹೌದು.
ಗಾಡಿ ಗಾಡಿ ನಡ್ಕೋತ ಹೋದ ಹಂಗೆ ಗಾಡಿ ಹೊಟ್ಟು ಹೊಂಟಾನ,
ಕರೆಕ್ಟ್ ತಲೆ ತಳಗ್ ಮಾಡುದು
ಇದು ಕಾಲ ಬಿದ್ದಂಗ
ಹ್ಯಾಂಗ್ರಿಪ್ಪ ಇದು?
ಇದು ಡಾಂಬಿಕದ.
ಹೌದು
ಟಾರ್ಚರ್ ಹಾಕೊಂಡಿದಿ, ಮೈಯೆಲ್ಲ ಶೇಂಟ್ ಹೊಡ್ಕೊಂಡಿದಿ, ಕಿಶ ತುಂಬ ರೊಕ್ಕದ.
ಹೌದಾ ಹೌದು ಹೌದು.
ಯಾರು ಇದ್ರಿನವ್ರು ಹೊಂಟ್ರಲ್ರಿ ನಮಸ್ಕರಿಸೋಕರ,
ತೆಪ್ಪಿಗೆ ಬಿದ್ದಿರ್ತಾಳೆ.
ಹಿಂಗಿದು ನಮಸ್ಕಾರ ನಿಂದು.
ಹೌದು.
ಆ ಇದು ನಿನ್ನ ಡಾಂಬಿಕ.
ಹೌದಾ?
ಇದಕ್ಕೆ ಪರಮಾತ್ಮ ಒಲೆಯಂಗಿಲ್ಲೋ.
ಹೌದಾ? ಹ್ಯಾಂಗ ಒಲಿತಾನ?
ಯಾಕ ಮದಗೋಣ ಮುತ್ಯವ್ರು ಹೇಳ್ತಾರ, ಒಳಗೊಂದು ಹೊರಗೊಂದು ಮಾಡಿದೆ ಅಂದ್ರೆ ಶಿವನೇ ನಿನಗೆ ಸಾಕ್ಷಿ.
ಏನತ್ತ? ಹೌದು ಹೌದು
ಭಕ್ತಿ ಮಾಡೋರಂಗ ಭಕ್ತಾಗಿ ಉಳಿದಿದಿ.
ಹೌದು.
ಏನೋ
ಭಕ್ತಿ ಮಾಡವರಾಗ ಭಕ್ತಾಗಿ ನಡೆದಿರಿ.
ಭಕ್ತಾಗಿ ನಡೆದಿರಿ.
ಹೌದು.
ಇದು ಅನುಭಾವದ ಪದ್ಯದ ನನ್ನ ಮಧುವಣ ಮುತ್ಯ ಮಾಡಿಟ್ಟು ಹೋಗ್ಯಾರ.
ಹೌದು. ಹೌದು.
ಈ ಪದ್ಯ ತಾವೆಲ್ಲ ಕೇಳಿ ಪುನೀತರಾಗಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಆಗ್ಲಿಯಪ್ಪ ಗುರುವೇ.
ಹೇಳ್ರಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದೀರಿ, ಸಾಕ್ಷಾತ್ ಶಿವನೇ ಇದಕ್ಕ ಸಾಕ್ಷಿ.
ಮೋಕ್ಷದ ಮುತ್ಯನೇ ನೋಡವ, ಹಾ ಮತ್ತಾರು ನೋಡಲ್ಲ, ಅವನೇ ಸಾಕ್ಷಿದಾರ.
ಹೌದು ಹೌದು. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬ್ಯಾಡ್ರೋ ಪಾಲಿಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬ್ಯಾಡ್ರೋ ಪಾಲಿಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾಲ್ಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾಲ್ಸಿ.
ಹರಿಹರಗಳಲ್ಲಿ ಭೇದ ಮಾಡಿದನು ಭಕ್ತಗ ಹಿರಣ್ಯಾಕಶಿ.
ಯಾರು ನೋಡ್ರಿ, ದೈತ್ಯ ಕುಲದಾಗ ಹುಟ್ಟಿ ಬಂದ ಹಿರಣ್ಯಕಶ್ಯಪ.
ಹೌದು.
ಹಿರಣ್ಯಕಶ್ಯಪನ ಹೊಟ್ಟಿಲೆ ಹುಟ್ಟಿ ಬಂದ ಪರಮಾತ್ಮನ ಭಕ್ತ ಭಕ್ತ ಪ್ರಹ್ಲಾದ.
ಹೌದು.
ಹಗಲಿರುಳು ನಾರಾಯಣ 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 ನಾಮ ನುಡಿತಿದ್ದ ಮಗ ಇದ್ದವ ಅಪ್ಪ ಹಿರಣ್ಯಕಶ್ಯಪ.
ಹೌದು.